ನಮಸ್ಕಾರ, ನಾನು ನಿಮ್ಮ ಹುಬ್ಳಿ ಬಸು. ಸ್ನೇಹಿತರಾಗಿರ್ತಕ್ಕಂಥವ್ರು ಹಾಗೂ ಚಲನಚಿತ್ರ ನಟ ಆಗಿರ್ತಕ್ಕಂಥವ್ರು ಉಗ್ರಂ ರವಿಯವರು ಮೊದಲ ಸಾರಿಗೆ ನಮ್ಮ ಹುಬ್ಬಳ್ಳಿಗೆ ಭೇಟಿಯಾದಾಗ ಅವರಿಗೆ ಈ ಹುಬ್ಬಳ್ಳಿಯಲ್ಲಿ ಸಾರ್ವಜನಿಕ ಗಣಪತಿಗಳನ್ನು ತಯಾರು ಮಾಡೋರು ಯಾರು, ಆ ಕಲಾವಿದರನ್ನ ಯಾರು ಅಂತ ಒಂದು ಕುತೂಹಲ ಬಂದಾಗ ಭೇಟಿಯಾದರು. ನಾನು ಪರಿಚಯ ಮಾಡಿಸಿದೆ, ಭೇಟಿಯಾದರು. ಅವರ ಜೊತೆ ಯಾವ ರೀತಿ ಮಾತಾಡಿದರು, ಅವರಿಗೆ ಯಾವ ರೀತಿ ಶುಭ ಹಾರೈಕೆಗಳನ್ನು ಹೇಳಿದರು ಅನ್ನೋದನ್ನು ಒಂದು ಸತಿ ನೋಡ್ಕೊಂಡು ಬರೋಣ ಬನ್ನಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಉಗ್ರಂ ರವಿರಾಜ್. ಇವತ್ತು ಏನು ವಿಶೇಷ ಅಂದರೆ, ಆ್ಯಕ್ಚುಲಿ ನಾವು ನಾಗದೇವತೆ ಜಾತ್ರೆಗೆ ಬಂದಿದ್ರಿ. ಹಾಗೆ ಒಮ್ಮೆ ನಮ್ಮ ಗೆಳೆಯ ಹೇಳಿದ್ರು, ಈ ಥರ ಬಂದ್ಬಿಟ್ಟು ಇಲ್ಲಿ ಬಾಲ ಗಣೇಶ ಮೂರ್ತಿಗಳು ಮಾಡ್ತಾರೆ ಅಂತ. ಸೊ ಏನಿದು ವಿಶೇಷ ಅಂದರೆ, ನಾನು ನೋಡಿದೆ ಎಲ್ಲ ಕಡೆನೂ. ಸೊ ಕೆಲವೊಂದು ಕಡೆ ಎಲ್ಲ ಬಂದ್ಬಿಟ್ಟು ಈ ಪಿ ಒ ಪಿಯಲ್ಲಿ ಮಾಡ್ತಾರೆ ಸರ್. ಸೊ ಅದು ನಮ್ಮ ನಮ್ಮ ಕಲಾಚಾರಲ್ಲಿ ಇಲ್ಲ. ಏನಂದರೆ ನೀರು, ಅದು ನೀರಲ್ಲಿರೋ ಎಲ್ಲ ಕೆಮಿಕಲ್ ಎಲ್ಲ ಇದಾಗುತ್ತೆ. ಸೊ ಇಲ್ಲಿ ಇವ್ರು ಮಾಡಿರೋ ವಿಶೇಷ ಏನಂದರೆ, ಗಣಪತಿದು ಎಲ್ಲ ಪುಟ್ಟ ಮಣ್ಣಲ್ಲೇ ಮಾಡಿರ್ತಾರೆ. ಮಣ್ಣು ಮತ್ತು ನಮ್ಮ ಆ, ಹುಲ್ಲಲ್ಲಿ ಅದೆಲ್ಲ ಸೇರಿಸಿ ಮಾಡಿರ್ತಾರೆ. ಬಟ್ ಪ್ರಕೃತಿನ ಕಾಪಾಡುವಂಥ ಒಂದು ವಿಷಯದಲ್ಲಿ ಇವ್ರು ಕೈ ಹಾಕಿ ಮಣ್ಣಲ್ಲೇ ಮಾಡ್ಬೇಕು. ನಾನು ಕೇಳಿದೆ, ಯಾಕೆ ಸರ್ ನಿಮಗೆ ಈಸಿಯಾಗಿ ಪಿ ಒ ಪಿ ಬೇರೆ ಏನೇನೋ ಬರುತ್ತಲ್ಲ, ಅದರಲ್ಲಿ ಮಾಡ್ಬೋದಲ್ಲ ಸರ್? ನಮ್ಮ ಕಲಾಚಾರವನ್ನು ನಾವು ಇಷ್ಟು ವರ್ಷ ಮಾಡ್ಕೊಂಡು ಬಂದು ಬರ್ತಾ ಇದ್ದೀರಿ ಮೂರ್ತಿಗಳನ್ನ, ಗಣೇಶ ಮೂರ್ತಿಗಳನ್ನ. ಸೊ ಅದು ಮಣ್ಣಲ್ಲೇ ಮಾಡಿದ್ರೇ ನಮ್ಮ ದೇಶಕ್ಕೆ ಚೆಂದ, ನಮ್ಮ ಕಲಾಚಾರನ ಫಾಲೋ ಮಾಡ್ಬೇಕಂತ. ದಯವಿಟ್ಟು ಬನ್ನಿ, ಭಾಳ ಚೆನ್ನಾಗಿದೆ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಮೂರ್ತಿಗಳು. ನನಗೆ ಖುಷಿ ಆಯಿತು. ಈ ಥರ ಒಂದು ಮೂರ್ತಿಗಳು ಇರೋದ್ರಿಂದ ನಮಗೆ ಪ್ರಕೃತಿನ ಕಾಪಾಡುವಂಥ ಒಂದು ಅವಶ್ಯಕತೆ ಸಿಗುತ್ತೆ ಸರ್. ನಮ್ಮ ಪ್ರಸಾದ್ ಏನವರು ಹಾ ಪ್ರಸಾದ್ ಪತ್ತರ್ ಅಂತ. ದಯವಿಟ್ಟು ಬನ್ನಿ, ಒಳ್ಳೆ ಮೂರ್ತಿಗಳಿದೆ. ಯಾಕಂದ್ರೆ ಹುಬ್ಳಿಯಲ್ಲಿ ಈ ಥರ ಒಂದು ಮೂರ್ತಿ ಯಾರು ಮಾಡಲ್ಲ. But especially I told like ಇದು ಸಾಯಿಲಲ್ಲಿ ಮಾಡಿರೋದು ಅಪ್ಪಟ ಹಂಡ್ರೆಡ್ ಪರ್ಸೆಂಟು. ಸೊ ಯಾವುದು ಏನು ಪ್ರಾಬ್ಲಮ್ ಆಗಲ್ಲ. ಸೊ ದಯವಿಟ್ಟು ಬನ್ನಿ, ಇವ್ರನ್ನ ಭೇಟಿ ಮಾಡಿ. ಪ್ರಶಾಂತ್ ಉತ್ತರ ಪತ್ತರ, ಪ್ರಶಾಂತ್ ಪತ್ತರ್ ಅಂತ ಅವ್ರನ್ನ ಭೇಟಿ ಮಾಡಿ. ಸೊ ಡಿಸ್ಕೌಂಟ್ ಮಾಡ್ತೀರಲ್ಲ ಎಲ್ಲರಿಗೂ?
ಹಾಂ, ಮಾಡ್ತೀನಿ ಸರ್.
ಮಾಡ್ಕೊಳ್ಳಿ.
ಒಂದು ಎಲ್ಲರೂ ಏನಂತಾರಂದ್ರೆ, ಈಗ ಇದೇ ಪಿ ಒ ಪಿ ಮಾಡಿದ್ರಿಂದ ಆ, ಏನಾಗುತ್ತೆ ಅಂತೇಳಿ.
ಹಾಂ ಹಾಂ
ಈಗ ಪಿ ಒ ಪಿ ಪೊಲ್ಯೂಷನ್ ಎಲ್ಲ ಆಗುತ್ತೆ.
ಹಾಂ ಹೌದು ಹೌದು ಹೌದು
ಪೊಲ್ಯೂಷನ್ ಅನ್ನೋಕ್ಕಿಂತ ನಮ್ಮ ಸಂಸ್ಕೃತಿ ಏನಿದೆ ಅಲ್ಲ, ಮಣ್ಣು, ಗಣಪತಿ ಮಣ್ಣಿಂದನೇ ಶ್ರೇಷ್ಠ ಮಾಡೋದು. ಈಗೆಲ್ಲ ಬಾಂಬೆ ಅಲ್ಲಿ ಇಲ್ಲಿ ಏನ್ ಮಾಡ್ತಾರೆ, ದೊಡ್ಡ ದೊಡ್ಡದೆಲ್ಲ ಮಾಡಿ ಸಮುದ್ರಕ್ಕೆ ಬಿಸಾಕ್ತಾರೆ, ಅದು ವಿಸರ್ಜನೆ ಮಾಡ್ತಾರೆ.
ಹೌದು ಹೌದು ಹೌದು
ಮಾಡಿದ ತಕ್ಷಣ ಏನಾಗುತ್ತೆ, ಅದೆಲ್ಲ ಕಟ್ಟಾಗಿ ಫೇಸ್ ಎಲ್ಲ ಹೊರಗಡೆ ದಂಡಿ ಬಂದು ಇದಾಗತ್ತಲ್ಲ, ಅದು ಬೇರೆ ಧರ್ಮಕ್ಕೆ ಏನನ್ಸುತ್ತೆ, ನಾವು ಹಿಂದೂ, ನಮ್ಮ ದೇವತೆಗಳು ಮೊದ್ಲಿಂದನೂ ಅದು ಒಂದು ಮಹತ್ವ ಇದೆ.
ಕರೆಕ್ಟ್.
ಬೇರೆ ಅಣ್ಣ ಧರ್ಮಕ್ಕೆ ಏನಾಗುತ್ತೆ, ಅದು ಒಂಥರ ಅವಹ ಅವಹೇಳನ
ಹ್ಞೂ ಹೌದು
P U P
ಆಗುತ್ತೆ.
ಹೌದು
P U P ಹೂವು ಕರಗಂಗಿಲ್ಲ ಜಲ್ದಿ.
ಹಿಂಗಾಗಿ ಆ ಆ ಒಂದು ಯಾರಿಗೂ ಮೈಂಡ್ ಸೆಟ್ ಬರ್ತಾ ಇಲ್ಲ.
ಖಂಡಿತವಾಗ್ಲು ಸರ್. ಯಾಕಂದರೆ ಇವಾಗ ಹೋಗ್ತಾ ಇರೋ ಪ್ರಪಂಚ ಹೆಂಗಂದ್ರೆ ಸ್ಪೀಡಲ್ಲಿ ಎಲ್ಲ ಮಾಡಿಕೊಂಡು ಎಲ್ಲ ಇದು ಮಾಡಿಬಿಡ್ಬೇಕಂತ. ಬಟ್ ಆದರೆ ನೀವು ಮಾಡ್ತಾ ಇರೋದು ನನ್ನ ಕಣ್ಣಿಂದ ನೋಡ್ತಾ ಇದ್ದೀನಲ್ಲ, ಬರೀ ಮಣ್ಣಲ್ಲೇ ಮಾಡ್ತಾ ಇದ್ದೀರಾ. ಸೊ ನೀವು ಹೇಳ್ದಂಗೆ ಪಿ ಒ ಪಿಯಲ್ಲಿ ಮಾಡಿದ್ರೆ ಮೀನುಗಳಿಗೆ ಪ್ರಾಬ್ಲಮ್ ಆಗುತ್ತೆ, ನೀರುಗಳಿಗೆ ಪ್ರಾಬ್ಲಮ್ ಆಗುತ್ತೆ, ಸೊ ಎಲ್ಲನೂ ಪ್ರಾಬ್ಲಮ್ ಆಗುತ್ತೆ. ನೀವು ಮಣ್ಣಿಂದ ಮಾಡಿರೋದ್ರಿಂದ ಭಾಳ ಖುಷಿ ಆಯಿತು ಸರ್. ಇದೇ ಥರ ಮಾಡ್ತಾರೆ, ಯಾಕಂದರೆ ನಿಮ್ಮಂಥ ಕಲಾವಿದರು ನಮ್ಮ ದೇಶಕ್ಕೆ ಬೇಕು. ನಿಮ್ಮ ನಿಮ್ಮಿಂದನೇ ಈ ಒಂದೊಂದು ಏನೋ ಎಷ್ಟೋ ಟೆಕ್ನಾಲಜಿ ಡೆವಲಪ್ಮೆಂಟ್ ಆದರೆ ಈ ಥರ ಒಂದು ಕಲೆಯಿಂದನೇ ನಮ್ಮ ಪ್ರಕೃತಿ ಮತ್ತು ನಮ್ಮ ಸಂಸ್ಕಾರ ಇದು ಕಾಪಾಡ್ತಾರೆ, ಉಳಿತಾ ಇದೆ.
ಉಳಿದು ಅಂದ್ರೆ ಅಂದ್ರೆ ಗಣಪತಿ ವಿಸರ್ಜನೆ ಮಾಡಿದ ತಕ್ಷಣ ಅದ್ರದ್ದೊಂದು ಏನೋ ಒಂದು ಆಕೃತಿ ಆಗ್ಲಿ, ಅದು ನೀರಲ್ಲಿ ಕರಗಿ ಅದು
ಅಲ್ಲೇ ಕರ್ಗ ಹೋಗುತ್ತೆ.
ಹೌದು ಹೌದು ಹೌದು
ಮತ್ತೆ ನೀರು ನೀರಾಗಿ ಇದಾಗುತ್ತೆ ಸರ್.
ಖಂಡಿತವಾಗ್ಲು ಸರ್.
ಅದ್ರದ್ದು ಇದು ಒಂದು ಆಕಾರ ಇದಾಗುತ್ತೆ.
ಮಾಡಿ ಸರ್, ಇದೇ ಥರ ಮಾಡ್ತಾರೆ, ನೀವೆಲ್ಲ ನಮ್ಗೆ ಬೇಕು. ಓಕೆ, ಜೈ ಹಿಂದ್, ಜೈ ನಮಸ್ಕಾರ, I love you all. ದಯವಿಟ್ಟು ಎಲ್ಲರೂ ಬನ್ನಿ. ಸೊ ಇಂಥ ಗಣೇಶವನ್ನು ತಗೊಂಡು ಇಕ್ಕಿದ್ರೆ ನಮಗೆ ಅವರು ಸಾರ್ ಎಲ್ಲದ್ರು ಪ್ರಶಾಂತ್ ಸರ್ ಈ ಥರ ಬಂದ್ಬಿಟ್ಟು ಪ್ರಕೃತಿನ ಕಾಪಾಡು ಇದು ಮಾಡ್ತಾ ಇದ್ದೀರಂತ. ಸೊ ಇಂಥ ಒಂದು ವ್ಯಕ್ತಿಗೆ ಸಪೋರ್ಟ್ ಮಾಡೋಣ. ದಯವಿಟ್ಟು ಹುಬ್ಳಿ ಹುಬ್ಳಿಯಲ್ಲಿರೋ ಎಲ್ಲಿ ಗಣೇಶ ಇದು ಇಕ್ಕಿದ್ರೂ ದಯವಿಟ್ಟು ಇಲ್ಲಿ ಒಮ್ಮೆ ಬಂದು ಭೇಟಿಯಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಉಗ್ರಂ ರವಿರಾಜ್. ಜೈ ಹಿಂದ್, ಜೈ ನಮಃ ಶಿವಾಯ, ಲವ್ you all.